ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮಗೆ ಬಿಸಿಲು ದಿನಕ್ಕಂತ ಹೇಳಿ ಮನೆಯೊಳಗಿನ ಯಾವ ರೀತಿ Jaljeera ಮಾಡೋದಂತ ಹೇಳಿ ತೋರಿಸ್ಕೊಡಕತ್ತೀವ್ರಿ. ಇದನ್ನು ನೀವು ಟ್ರೈ ಮಾಡಿ ಕುಡ್ದ ಮೇಲ್ತ ಮನಸ್ಸು ಬಿಚ್ಚಿ ಅದಕ್ಕೆ ರೆಕ್ಕೆ ಕಟ್ಟಿ ತಂಪು ತಂಪು ಕೂಲ್ ಕೂಲ್ ಅನ್ನೋದಂತರೂ ಗ್ಯಾರಂಟಿ ರೀ. ಹಾಗಾದರೆ ಇವತ್ತಿನ ವಿಡಿಯೋದಾಗ ಅತಿ ಸರಳವಾಗಿ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿನ ನೀವು ಒತ್ತಿ ಬಿಡ್ರಿ. ಈಗ ಬರ್ರಿ ನೋಡೋಣ. ನಾವಿಲ್ಲಿ ಒಂದು 6 ಜನಕ್ಕೆ ಆಗುವಷ್ಟು ನಿಮ್ಗೆ ಮಾಡಿ ತೋರ್ಸಾಕತ್ತೀವಿ ರೀ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾವು ಜೀರಿಗೆ, ಹಂಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸುಗಳನ್ನ ಹಾಕಾಕತ್ತೀವಿ. ಸಣ್ಣ ಹುಡುಗರು ಕೊಡೋರಿದ್ರೆ ಸ್ವಲ್ಪ ಕಡಿಮೆ ಹಾಕಿದ್ರು ನಡಿತೈತಿ. ಹಂಗೆ ಒಂದು ಲವಂಗ, ಅದಾದ ಮೇಲೆ ಸ್ವಲ್ಪ ಅದನ್ನೇನು ಮಾಡೋಣ ರೀ, ರೋಸ್ಟ್ ಮಾಡೋಣ. ಹುರಿಬೇಕಷ್ಟೇ ರೀ, ಒಂದು ಈಟ ಭಾಳ ತಕ ಏನಿಲ್ಲ, ಸ್ವಲ್ಪ ನಾವು ಹುರಿದು ತಕ್ಕೊಂಡ್ರು ಸಾಕು. ನೀವೇನು ಮಾಡಿರಿ ಅಂತಂದ್ರೆ ಭಾಳ ತಕ ಇಲ್ಲ, ಸ್ಲೋ ಫ್ಲೇಮ್ದಾಗಿಟ್ಟು ಸ್ವಲ್ಪ ಹಿಂಗೆ ಜಲಿಸಿ ತಕೊಂಡ್ಬಿಡ್ರಿ, ಮುಗಿದೋಗ್ತೈತಿ. ಇಷ್ಟು ಆದ್ಮೇಲ್ತ ನಾವು ಈಗೇನೆಲ್ಲ ಹುರಿದಿರ್ಲೆ ಇವ್ನ ಮೂರೂ ಒಂದು ಕುಟ್ಟಾಣಿ ಒಳಗೆ ಹಾಕೋಣ. ಕುಟ್ಟಾಣಿ ಒಳಗೆ ಹಾಕಿ ಅದನ್ನು ಪುಡಿ ಮಾಡೋಣ. ನೀವು ಬೇಕಂತಂದ್ರೆ ಮಿಕ್ಸರ್ಗೆ ಹಾಕಿ ಗರ್ರ ಅನ್ಸ್ಕೊಂಡು ತೊಗೊಂಡು ಬಂದ ಪೂರ್ತಿ ಪೌಡ್ರ್ ಮಾಡ್ರೂ ನಡಿತೈತಿ. ನಿಮಗೆ ಹೆಂಗೆ ಅನುಕೂಲ ಆಗ್ತೈತೋ, ಯಾವ್ದು ಸರಳ ಅನಿಸ್ತೈತೋ ಹಂಗೆ ಮಾಡಿರಿ. ಈಗ ಪುಡಿ ಮಾಡ್ರೆ ಆಯಿತು. ಇನ್ನು ಮುಂದಕ್ಕೆ ಅದ್ರಾಗ 1/4 ಟೀ ಸ್ಪೂನಷ್ಟು ನಾವು ಇಂಗನ್ನು ಸೇರ್ಸಾಕತ್ತೀವಿ ರೀ. ಹಿಂಗೆ ಆದ ನಂತರ ನಾವಿಲ್ಲಿ ಕಪ್ಪು ಉಪ್ಪು ಅಥವಾ ಬ್ಲ್ಯಾಕ್ ಸಾಲ್ಟ್ ಇರ್ತೈತ್ರಲ್ಲ, ಅದನ್ನು 1/4 ಟೀ ಸ್ಪೂನಷ್ಟು ಹಾಕಿದ್ದೀವಿ. ಹಂಗೆ ಸ್ವಲ್ಪ ಶುಂಠಿ ಪುಡಿಯನ್ನು 1/4 ಟೀ ಸ್ಪೂನಷ್ಟು ನಾವು ಅದ್ರೊಳಗನ ಹಾಕಿದ್ದೀವಿ ರೀ. ಅದಾದ ನಂತರ 1/4 ಟೀ ಸ್ಪೂನಷ್ಟು ಡ್ರೈ ಮ್ಯಾಂಗೋ ಪೌಡರ್ ಅಥವಾ ಆಮ್ಚೂರ್ ಪೌಡರನ್ನು ನಾವು ಇಲ್ಲಿ ಹಾಕಿ ಆಮೇಲೆ ಮನೆಯೊಳಗಿರುವಂಥ ಉಪ್ಪನ್ನು ನಾವಿಲ್ಲಿ ಸೇರ್ಸಾಕತ್ತೀವಿ. ಉಪ್ಪನ್ನು ಹಾಕಿದ ನಂತರ ಆಮೇಲೆ ಅದನ್ನು ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಕೊಡ್ರಿ. ಒಂದು ಈಟದ ಚಲೋ ತಂಗಿ ಮಿಕ್ಸ್ ಆಯಿತು. ನೀವು ಇದನ್ನು ಬೇಕಂತಂದ್ರೆ ಮೊದಲು ಮಾಡಿ ಇಟ್ಕೊಂಡು 2-3 ತಿಂಗಳು ಇಟ್ಕೊಂಡು ನಡಿತೈತ್ರಿ, ಏನೂ ಆಗಂಗಿಲ್ಲ ಅದಕ್ಕೆ. ಇಷ್ಟು ನೀವು ಮಿಕ್ಸ್ ಮಾಡಿ ಇಟ್ಕೋಬೇಕು. ಆದ್ರೆ ನಾವು ನಿಮ್ಗೆ ಒಂದೇ ಸಲಿಗೆ ಇಲ್ಲಿ ಮಾಡಿ ತೋರ್ಸಕತ್ತೀವಿ. ನೀವು ಇದನ್ನು ಮಾಡಿ ಸ್ಟೋರ್ ಮಾಡಿ ನೀವು ಇಟ್ಕೊಳ್ಬೋದು ರೀ. ಇಲ್ಲಿ ನಾವು ನಿಮ್ಗೆ 2 ರೀತಿ ಜ್ಯೂಸ್ ತೋರಿಸ್ತೀವಿ. ಅದಕ್ಕೆ ಈಗ Jaljeera ಮಸಾಲ ಅಂತೂ ಏಕದಮ್ ಪದ್ಧತಿಯಾಗಿ ರೆಡಿ ಐತಿ. ಇನ್ನು ಅದನ್ನು ಮೊದಲನೇ ರೀತಿ ಒಳಗಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಪುದೀನ ಹಾಕ್ರಿ. ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ಹಸಿಮೆಣಸಿನ್ಕಾಯಿಯನ್ನು ಹಾಕಿದ ನಂತರ ಅದ್ರಾಗ ನಾವು ಆಗಲೇ ಮಾಡಿದಂತಹ Jaljeera ಮಸಾಲನ್ನು ಹಾಕೋಣ. ಅಷ್ಟು ಹಾಕಿ ನಂತರ ಅದ್ರಾಗ ಬೇಕಂತಂದ್ರೆ ನೀವು ಸಕ್ಕರೆಯನ್ನು ಸೇರಿಸ್ಬೋದು. ಸಕ್ಕರೆ ಸೇರಿಸಬೇಕಂತೇನಿಲ್ಲ, ಬೇಕಂದ್ರೆ ಅಷ್ಟು ಹಾಕಿರಿ. ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಸಕ್ಕರೆಯನ್ನು ಸೇರಿಸಿ ಅದಾದ ನಂತರ ಅದಕ್ಕೆ ನಾವು ನೀರನ್ನು ಹಾಕೋಣ. ಸ್ವಲ್ಪ ನೀರನ್ನು ಹಾಕಿ ಹೋಗಿ ಅದನ್ನು ಬರೋಬ್ಬರಿಯಾಗಿ ರುಬ್ಬಿಕೊಂಡು ಬರ್ಬೇಕ್ರಿ. ಗೊತ್ತಾತ್ರಲ್ಲ? ಚಲೋ ತಂಗಿ ನೀವಿದ ಸಣ್ಣ ಆಗುವಂಗೆ ರುಬ್ಕೊಂಡು ತೊಗೊಂಡು ಬರ್ರಿ. ಏಕದಮ್ ಹಸಿರಾಗಿ ಭಾಳ ಮಸ್ತಾಗಿ ಕಾಣ್ತತಿ ನೋಡಿರಿ. ಈ ರೀತಿ ಮಸಾಲ ಮಸಾಲ ಆಗಿ ಬಿಸಿಲ್ದಿಂದಾಗ ತಂಪಾಗಿ ಈ ರೀತಿ ಕುಡಿದ್ರಿ ಅಂತಂದ್ರೆ ಭಾಳ ಮಸ್ತನು ಅನ್ನಿಸ್ತೈತಿ. ಈಗ ಅದನ್ನು ಒಂದು ಚಾನಿಗೆಗ ಸೋಸಿ ನೀವು ತಕ್ಕೊಳ್ಬೇಕಾಕತಿ. ಗೊತ್ತಾತ್ರಲ್ಲ? ಈ ಸೋಸಿದ ಆದ್ಮೇಲೆ ಮಿಕ್ಸರ್ ಜಾರ್ದಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ರಿ. ನೀರು ಹಾಕಿ ಇದನ್ನು ನೀವು ಸೋಸಿ ತಗೋರಿ. ನೀವಿಲ್ಲ ಅಂತಂದ್ರು ಈಗೇನು ಇಷ್ಟ ಆಗೈತ್ರಲ್ಲ, ಇದಕ್ಕೆ ಇನ್ನೊಂದು ಲೀಟ್ರ್ ನೀರನ್ನು ಸೇರಿಸ್ರಿ. ಆಮೇಲೆ ಕುಡಿಯುವಾಗ ಆಮೇಲೆ ಅದಕ್ಕೆ ಒಂದೀಟ ನಿಂಬೆಹಣ್ಣಿನ ರಸ, ಅಷ್ಟು ಹಾಕಿ ಮಿಕ್ಸ್ ಮಾಡಿರಿ. ನೀವಿಲ್ಲಿ ನೋಡ್ಬೋದು, ಬೇಕಂತಂದ್ರೆ ಇದನ್ನು ನೀವು ಪಾನಿಪುರಿ ಅದು ಮಾಡ್ತಿರ್ತಿರಲ್ಲ ಅವಾಗೂ ಯೂಸ್ ಮಾಡ್ಕೊಳ್ಬೋದು ರೀ. ಹಾಗೆ ಅನಿಸ್ತೈತೆ ನಿಮ್ಗೆ ಸ್ವಲ್ಪ ಮೆಣಸಿನ್ಕಾಯಿ ಅದು ಹಾಕಿರ ಅಂದ್ರೆ, ಇಲ್ಲ ಅಂತಂದ್ರೆ ಬೇರೆ ಅನಿಸ್ತೈತೆ ಅಷ್ಟೇ. ಆಮೇಲೆ ಅದಕ್ಕೆ ಉಪ್ಪದು ಬೇಕು ಅಂತಂದ್ರೆ ನೋಡ್ಕೊಂಡು ನೀವು ಚೆಕ್ ಮಾಡಿದ ನಂತರ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಮತ್ತು ನಾರ್ಮಲ್ ಉಪ್ಪು ಅಂತ ಸ್ವಲ್ಪ ಹಾಕ್ರಿ, ಹಾಕಿ ಮಿಕ್ಸ್ ಮಾಡಿ. ಆಮೇಲೆ ನಿಮಗೆ ಹೇಳ್ದಂಗೆ ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ತಂಪನ್ನು ನೀರು ಸೇರಿಸ್ರಿ. ಇಲ್ಲ ಬೇಕಂತಂದ್ರೆ ನೀವು ಗ್ಲಾಸ್ದಾಗನ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕಿ ಆಮೇಲೆ ಅದ್ರಾಗ ಈ ಜ್ಯೂಸನ್ನು ಹಾಕಿದ್ರೂ ನಡಿತೈತಿ. ಈ ಜ್ಯೂಸ್ ಇಷ್ಟ ಆದ್ರೂ ನಡಿತೈತಿ. ಇದಕ್ಕೊಂದು ಬೆಸ್ಟ್ ಟಚ್ ಬೇಕು ಅಂತಂದ್ರೆ ಬೂಂದಿ ಹಾಕ್ರಿ. ಬೂಂದಿ ಹಾಕಿದ ನಂತರ ಇದರೊಂದು ರುಚಿನ ಭಾಳ ಮಸ್ತ್ ಅನಿಸ್ತೈತಿ ನಿಮಗೆ. ಇಲ್ಲ ಇನ್ನೊಂದು ರೀತಿ ಅಂತಂದ್ರೆ ಜಸ್ಟ್ ನೀವು Jaljeera ಪೌಡ್ರನ್ನು ಹಾಕಿ ಅದ್ರಾಗ ಸ್ವಲ್ಪ ತಂಪನ್ನು ನೀರು ಹಾಕಿ ಮಿಕ್ಸ್ ಮಾಡಿ ಮ್ಯಾಲ ಒಂದು ಇಟ್ಟು ಬೂಂದಿ ಹಾಕಿದ್ರಿ ಅಂತಂದ್ರೆ ಅದು ರೀತಿ ಭಾಳ ಮಸ್ತ್ ಅನಿಸ್ತೈತೆ ರೀ. ಅದ್ರಾಗೂ ನಿಮಗೆ ಬೇಕಂತಂದ್ರೆ ಐಸ್ ಕ್ಯೂಬ್ಸನ್ನು ಹಾಕೋಬಹುದು. ಗೊತ್ತಾತ್ರಲ್ಲ ನಿಮಗೆ? ಇಲ್ಲ ಫ್ರಿಡ್ಜ್ ಇಲ್ಲ ಅಂತಂದ್ರಿ ಅಂತಂದ್ರೆ ಹೊರಗೂ ನಿಮಗೆ ಹೆಂಗೆ ತಂಪು ಮಾಡಿ ಇಡಬೇಕಂತ ನಾವು ಮೊದಲೇ ಹೇಳಿದ್ದೇವೆ ರೀ. ಒಂದು ಗಡಿಗೆ ತಗೋರಿ, ಅದಕ್ಕೆ ಒಂದು ಬಟ್ಟೆಯನ್ನು ನೀರದೆ ಸುತ್ತ ಕಟ್ಟಿ ಅದನ್ನು ಇಟ್ಟು ಬಿಡ್ರಿ. ಭಾಳ ಮಸ್ತಾಗಿ ತಂಪಾಗಿ ಮಸ್ತಾಗಿ ಬರ್ತೈತಿ. ಗೊತ್ತಾತ್ರಲ್ಲ? ಈ ರೀತಿಯಾಗಿ ನೀವು ಮನೆಯೊಳಗನ ಅತಿ ಸುಲಭವಾಗಿ ಜಲ್ಜೀರಾನ ಮಾಡ್ಕೊಳ್ಬೋದು ರೀ. ನೋಡಾಕೂ ಚಂದ, ಕುಡಿಯುವಾಗನು ಅಷ್ಟ ಮಸ್ತಾಗಿ 5-6 ಜನ ಆರಾಮ್ ಸರಿಯಾಗಿ ಈ ರೀತಿಯಾಗಿ ಒಂದು ಸಲ ಮಸಾಲೆ ಮಾಡಿದ್ರಿ ಅಂತಂದ್ರೆ ಕುಡಿಬೋದು. ಇಲ್ಲ ಮಸಾಲೆ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಂತಂದ್ರು ಅದು ನಡೀತೈತಿ. ಹಂಗೆ ಇದೇ ರೀತಿ ಬೇಸಿಗೆ ಕಾಲಕ್ಕಂತೇಳಿ ನಾವು ಭಾಳ ಮಸ್ತಾಗಿರುವಂಥ ರೆಸಿಪಿಗಳನ್ನ ನಮ್ಮ ಚಾನಲ್ದಾಗ ನಾವು ಅಪ್ಲೋಡ್ ಮಾಡಿದ್ದೀವಿ. ನೀವು ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.